ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಲ್ಡ್ ಇತ್ತು ಅದಲ್ಲ, ಈಗ ನ್ಯೂ ಆಗಿದೆ. ನಿಮಗೆ ಓಲ್ಡ್ ಇದ್ದಿದ್ದು ಬ್ಲೂ ಕಲರ್ ಇತ್ತು, ಈಗ ಯೆಲ್ಲೋ ಕಲರ್ ಇದೆ. ನೀವು ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ಈ ರೀತಿ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡಿಕೊಂಡು ಉಚಿತವಾಗಿ ನೀವು ತರಗತಿಗಳನ್ನು ಕೇಳ್ಬೋದು. ನಿಮಗೇನಾದರೂ ಬ್ಯಾಚ್ ಕೋರ್ಸ್ಗಳು ಬೇಕು ಅಂದರೆ ಇವತ್ತು ಆಗಸ್ಟ್ 1, 2024ರಿಂದ ಪ್ರಾರಂಭ ಆಗ್ತಾಯಿದೆ. ಈ ನಂಬರ್ನ ಸಂಪರ್ಕ ಮಾಡಿ. 2 ತಿಂಗಳು ಕ್ಲಾಸ್ ಇರುತ್ತೆ, ಒಟ್ಟು 70 ಗಂಟೆ. ಆಗಸ್ಟ್ 1ಕ್ಕೆ ಪ್ರಾರಂಭ ಆದರೆ ಸೆಪ್ಟೆಂಬರ್ 31ಕ್ಕೆ ಮುಕ್ತಾಯ ಆಗುತ್ತೆ. ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ ಅಂದರೆ ರೆಕಾರ್ಡಿಂಗ್ನ ನೀವು ಕೇಳ್ಬೋದು. KPSC ನಡೆಸಿದಂಥ ಪ್ರಶ್ನೆ ಪತ್ರಿಕೆ 181, 2017ರಲ್ಲಿ ಎಕ್ಸಾಮ್ ನಡೀತು. ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಿದ್ದೆ. Group C non technical degree standard ಅಂದರೆ ಪದವಿ ಮಟ್ಟಕ್ಕೆ ಇದ್ದಂಥ ಒಂದು ಪ್ರಶ್ನೆ ಪತ್ರಿಕೆ, ಕ್ವಶನ್ ಪೇಪರ್ ಶ್ರೇಣಿ ಎ. ಕ್ವಶನ್ ನಂಬರ್ 1 ನೋಡಿದ್ದು, ಕಲ್ಯಾಣಿ ಚಾಲುಕ್ಯರ ಅತ್ಯಂತ ಜನಪ್ರಿಯ ದೊರೆಯಾಗಿ ತನ್ನ ಹೆಸರಿನಲ್ಲಿ ಶಕೆಯನ್ನು ಪ್ರಾರಂಭಿಸಿದವನು ಆರನೇ ವಿಕ್ರಮಾದಿತ್ಯ. ಎರಡನೇ ಪ್ರಶ್ನೆ, ನಾನೇರುವೆತ್ತರಕ್ಕೆ ನೀನೇರಬಲ್ಲೆಯ, ನಾನಿಳಿಯುವ ಆಳಕ್ಕೆ ನೀನಿಳಿಯಬಲ್ಲೆಯ ಎಂದು ಕವಿ ವಿಮರ್ಶಕರ ಸಂಬಂಧವನ್ನ ಅಥವಾ ಕವಿ ವಿಮರ್ಶಕರನ್ನ ಕುರಿತು ಹೇಳಿದಂಥ ಮಾತು ಇದು ಯಾರ್ದು? KS Narasimhaswamy, Kuvempu, Gopalakrishna ಅಡಿಗರು, M Govindappa ಅಥವಾ ಗೋವಿಂದಪ್ಪ. ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡಿ.
ನಾನೇರುವ ಎತ್ತರಕ್ಕೆ ನೀನು ಏರಬಲ್ಲೆಯ, ನಾನು ಇಳಿಯುವ ಆಳಕ್ಕೆ ನೀನು ಇಳಿಯಬಲ್ಲೆಯ. ಅದನ್ನು ಸ್ವಲ್ಪ ಸರಳವಾಗಿ ಬಿಡಿಸೋದ್ಕೊಂಡ್ರೆ ವಿಮರ್ಶಕರನ್ನ ಕುರಿತು ಕವಿ ಹೇಳಿದಂಥ ಮಾತು ಅಥವಾ ಕವಿ ವಿಮರ್ಶಕರ ಸಂಬಂಧವನ್ನು ಕುರಿತು ಹೇಳಿದಂಥ ಮಾತು ಕುವೆಂಪು ಅವ್ರದ್ದು. ಕ್ವಶನ್ ನಂಬರ್ 3, ಆಧುನಿಕ ಕನ್ನಡ ಸಾಹಿತ್ಯದ ವಿವಿಧ ಘಟ್ಟಗಳನ್ನು ಕಾಲಾನುಕ್ರಮವಾಗಿ ಗುರುತಿಸಿ. ಘಟ್ಟ ಅಂತ ಇರುತ್ತೆ, ಕೆಲವೊಂದ್ಸರಿ ಪಂಥ ಅಂತಲೂ ಇರುತ್ತೆ. ಒಟ್ಟಾರೆ ಕನ್ನಡ ಸಾಹಿತ್ಯವನ್ನು ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ವಿಭಾಗ ಕ್ರಮ ಮಾಡ್ತೀವಿ. ಎಲ್ಲ ವಿದ್ವಾಂಸರು ಅದೇ ವಿಭಾಗ ಕ್ರಮವನ್ನು ಮಾಡಿಲ್ಲ. ಸಾಮಾನ್ಯವಾಗಿ ಹೇಳ್ಬೇಕಾದ್ರೆ ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ 4. ಕೆಲವರು ಮತವನ್ನು ಅಂದರೆ ಧರ್ಮವನ್ನು, ಕೆಲವರು ಕವಿಯನ್ನು, ಕೆಲವರು ರಾಜರನ್ನು, ಕೆಲವರು ಭಾಷೆಯನ್ನು ಆಧರಿಸಿ ವಿಭಾಗ ಕ್ರಮವನ್ನು ಮಾಡಿಕೊಂಡಿದ್ದಾರೆ. ಈಗ ರಂಶಿ ಮುಗುಳಿ ಅವರು ಪಂಪಪೂರ್ವ ಯುಗ, ಪಂಪಯುಗ, ಬಸವಯುಗ, ಹರಿಹರ ಯುಗ ಅಂತ, ಸಾರಿ ಕುಮಾರವ್ಯಾಸ ಯುಗ ಅಂತ ಮಾಡ್ತಾರೆ. ಅವರೇನು ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ಮಾಡಲ್ಲ. ಹಾಗಾಗಿ ಸಾಮಾನ್ಯವಾಗಿ ಆ ರೀತಿ ಮಾಡ್ತೀವಿ. ಅದರಲ್ಲಿ ಹೊಸಗನ್ನಡದಲ್ಲಿ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಸ್ತ್ರೀವಾದ ಈ ರೀತಿ ಪಂಥಗಳನ್ನು ಗುರುತಿಸ್ತೀವಿ ಅಥವಾ ಘಟ್ಟಗಳನ್ನು ಗುರುತಿಸ್ತೀವಿ. ಈ ಥರ ಪ್ರಶ್ನೆ ಬಂದಾಗ ಈಸಿಯಾಗಿ ಎರಡು ಒಂದು ಬಿಡ್ಬೋದು, ಏಕೆಂದರೆ ಮೊದಲು ಬರುವಂಥದ್ದು ನವೋದಯ. ನೀವು ನೋಡಿ, ನವೋದಯ, ನವೋದಯ, ನವೋದಯ. ಸಾಮಾನ್ಯವಾಗಿ ಹೇಳ್ಬೇಕಾದ್ರೆ ಒಂದೇ ರೀತಿಯ ಅಕ್ಷರವನ್ನು ಒಳಗೊಂಡಿರೋದ್ರಿಂದ ಅದು ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಿರ್ತಾರೆ, ಎಲ್ಲರೂ ಬಳಸ್ತಿರ್ತಾರೆ, ನವೋದಯ, ನವ್ಯ ಅಂತ. ಆದರೆ ಹೊಸಗನ್ನಡ ಸಾಹಿತ್ಯದಲ್ಲಿ ಪಂಥಗಳ ವಿಭಾಗ ಕ್ರಮ ಕಾಲಾನುಕ್ರಮವಾಗಿ ಅಥವಾ ಮೊದಲು ಹುಟ್ಟುವಂಥದ್ದು, ನಂತರ ಹುಟ್ಟುವಂಥದ್ದು, ಅನಂತರ ಹುಟ್ಟುವಂಥದ್ದು. ನವೋದಯ, ನವ್ಯ, ದಲಿತ ಬಂಡಾಯ, ಪ್ರಗತಿಶೀಲ ಅಲ್ಲ. ನವೋದಯ ಆದಮೇಲೆ ಪ್ರಗತಿಶೀಲ, ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಸ್ತ್ರೀವಾದ. ಇದಕ್ಕೆ ಉತ್ತರ ಬಿ ಸರಿಯಾದಂಥ ಉತ್ತರ, ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ. ನೀವು ಒಂದು ನೆನ್ಪಿಟ್ಕೋಬೇಕು, ನವೋದಯ ಆದಮೇಲೆ ನವ್ಯ ಅಲ್ಲ ಅಂತ, ಪ್ರಗತಿಶೀಲ ಅಂತ ನೆನ್ಪಿಟ್ಕೋ. ಇವತ್ತಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ. VA, PDO, group C, non technical, FDA, ST ಎಲ್ಲ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೊಳಪಡಿಸಿ ಮುಂದೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅನ್ನೋದು ಎಲ್ಲ ವಿಚಾರ ಈ ಬ್ಯಾಚ್ ಕೋರ್ಸಲ್ಲಿರುತ್ತೆ. ಅವಶ್ಯಕತೆ ಇರೋರು ಜಾಯಿನ್ ಆಗಿ. ಕ್ವಶನ್ ನಂಬರ್ 4, ಇವುಗಳಲ್ಲಿ ಯಾವ ಗುಂಪು ಸರಿಯಾದದು? 4 ದೇವಾಲಯಗಳನ್ನು ಕೊಟ್ಟಿದ್ದಾರೆ, ಅದರ ಜೊತೆ 4 ರಾಜಮನೆತನಗಳನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ದೊಡ್ಡದು, ಆದರೆ ಉತ್ತರ ಗೊತ್ತಿದ್ರೆ ತುಂಬ ಸರಳವಾಗಿ ಆನ್ಸರ್ ಮಾಡ್ಬೋದು. ಇಲ್ಲಿ ಭೋಗನಂದೀಶ್ವರ ದೇವಾಲಯ ಗಂಗರು, ಮೇಗುತಿ ದೇವಾಲಯ ಬದಾಮಿ ಚಾಲುಕ್ಯರು, ಶೃಂಗೇರಿ ಶಾರದಾ ದೇವಾಲಯ ರಾಷ್ಟ್ರಕೂಟರು, ಡಂಬಳದ ದೊಡ್ಡ ಬಸವನಗುಡಿ ಕಲ್ಯಾಣಿ ಚಾಲುಕ್ಯರು. ಇದರಲ್ಲೇ ಎಲ್ಲದರಲ್ಲೂ ಆಪ್ಷನ್ಗಳನ್ನ ಚೇಂಜ್ ಮಾಡ್ತಾ ಹೋಗ್ತಾರೆ. ಸ್ವಲ್ಪ ನೋಟ್ ಮಾಡ್ಕೊಳ್ಳಿ. ಭೋಗನಂದೀಶ್ವರ ದೇವಾಲಯ ಇರುವಂಥದ್ದು, ಈ ದೇವಾಲಯ ಇರುವಂಥದ್ದು ನಂದಿ ಬೆಟ್ಟ, ಚಿಕ್ಕಬಳ್ಳಾಪುರ ಜಿಲ್ಲೆ. ಹಾಗೆ ಡಂಬಳ ಇದು ಗದಗ ಜಿಲ್ಲೆ, ಗದಗ ಜಿಲ್ಲೆಯಲ್ಲಿರುವಂಥ ಒಂದು ಸ್ಥಳ. ಈ ಥರ ಇದ್ದಾಗ ನೀವು ಸ್ವಲ್ಪ ಹೆಚ್ಚು ಸಮಯ ತಗೊಂಡು ಆನ್ಸರ್ ಮಾಡಬೇಕು. ಕಾರಣ ಏನು ಅಂತ ಹೇಳಿದ್ರೆ ಈ ಥರ ಪ್ರಶ್ನೆಗಳು ತಪ್ಪಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಾನು ಗುರ್ತಾಗ್ತಿರೋದು KPSC official key answer. Option 1 ಅಂದರೆ ಎ ಗುಂಪು ಸರಿ ಇದೆ. ಭೋಗನಂದೀಶ್ವರ ದೇವಾಲಯ ಗಂಗರ ಕಾಲಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಗಂಗ ರಾಜವಂಶಕ್ಕೆ ಸಂಬಂಧಪಟ್ಟಿದ್ದು. ಮೇಗುತಿ ದೇವಾಲಯ ಬದಾಮಿ ಚಾಲುಕ್ಯರು, ಶೃಂಗೇರಿ ಶಾರದಾ ದೇವಾಲಯ ರಾಷ್ಟ್ರಕೂಟರು, ಡಂಬಳದ ದೊಡ್ಡ ಬಸವನ ಗುಡಿ ಕಲ್ಯಾಣಿ ಚಾಲುಕ್ಯರು. ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ.
ಪ್ರಶ್ನೆ 5, ಹೀಬ್ರೂ ಬೈಬಲ್ನಲ್ಲಿ ತೂಕಿ ಎಂಬ ಶಬ್ದ ಇದೆ. ಆ ಶಬ್ದ ತೋಕೈ ಎಂಬಂತ ದ್ರಾವಿಡ ಪದದ ರೂಪಾಂತರ ಅಂತ. ಹೀಬ್ರೂ ಬೈಬಲ್ನಲ್ಲಿ ತೂಕಿ ಶಬ್ದ ದ್ರಾವಿಡ ತೋಕೈ ಶಬ್ದದ ಹೀಬ್ರೂ ರೂಪಾಂತರ, ಅದರ ಅರ್ಥ ಏನು ಅಂತ. ಒಂದು ಶಬ್ದ ಇದೆ ತೋಕೈ ಅನ್ನೋದು, ಇದು ದ್ರಾವಿಡ ಶಬ್ದ. ಈ ದ್ರಾವಿಡ ಶಬ್ದ ಹೀಬ್ರೂನಲ್ಲಿ ರೂಪಾಂತರ ಆಗಿ ತೋಕಿ ಆಗಿದೆ. ಈ ತೋಕಿ ಅನ್ನುವಂಥ ಪದದ ಅರ್ಥ ಅಥವಾ ತೋಕೈ ಅನ್ನುವಂಥ ಪದದ ಅರ್ಥ ಏನು? ಹುಲಿ, ತೋಳ, ನವಿಲು, ನರಿ ಇವಕ್ಕೆಲ್ಲ ಯಾವ ಪುಸ್ತಕ ಓದ್ಕೊಳ್ಳಿ ಅಂದರೆ MH Krishnaiah ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಇದೆ. ಆ ಪುಸ್ತಕ ಓದ್ಕೊಂಡ್ರೆ ನಿಮಗೆ ಅಲ್ಲಿ ಮಾಹಿತಿ ಲಭ್ಯ ಆಗುತ್ತೆ. ನವಿಲು ತೂಕಿ ಶಬ್ದದ ಅರ್ಥ. ಕ್ವಶನ್ ನಂಬರ್ 6, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಇದು ಯಾವ ಕಾದಂಬರಿಯ ಕೇಂದ್ರ ನುಡಿಗಳು? ಕುಸುಮಬಾಲೆ ದೇವನೂರು ಮಹಾದೇವ ಅವರ ಕಾದಂಬರಿ, ದೇವನೂರು ಮಹಾದೇವ ಅವರದು. ಹಂಸಗೀತೆ ತರಾಸು ಅವ್ರದ್ದು. ಗೃಹಭಂಗ SL Bhyrappa ಅವ್ರದ್ದು. ಮಲೆಗಳಲ್ಲಿ ಮದುಮಗಳು ಕುವೆಂಪು ಅವರು. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಮುಂದಕ್ಕಿನ್ನೂ ಸಾಲಿದೆ. ನೀವು ಒಂದು ಮಲೆಗಳಲ್ಲಿ ಮದುಮಗಳು ಕಾದಂಬರಿಯನ್ನು ತೆಗೆದ್ರೆ ಆ ಕಾದಂಬರಿಯ ಪ್ರಾರಂಭದ ಪುಟಗಳಲ್ಲೇ ಇದು ಕಾಣಿಸ್ಕೊಳುತ್ತೆ. ಒಂದು 2ರಿಂದ 3 ಎಕ್ಸಾಮ್ಗಳಲ್ಲಿ ಇದು ಪ್ರಶ್ನೆ ಆಗಿದೆ. ಅದರಲ್ಲೂ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಲೇ ಈ ರೀತಿ ಪ್ರಶ್ನೆಗಳು ಜಾಸ್ತಿ. ಮಲೆಗಳಲ್ಲಿ ಮದುಮಗಳು ಕುವೆಂಪು ಅವ್ರದ್ದು. ನಮಸ್ತೆ ಎಲ್ರಿಗೂ ನಮಸ್ತೆ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರಿಗೆ ಮತ್ತು ಸಮರ್ಥ ಅಕಾಡೆಮಿ ಆಪಲ್ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥ ಎಲ್ರಿಗೂ ನಮಸ್ತೆ.
ನೀವು Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಆ್ಯಪ್ ಮೂಲಕ ಕ್ಲಾಸ್ನ ಉಚಿತವಾಗಿ ಕೇಳ್ಬೋದು. ಕ್ವಶನ್ ನಂಬರ್ 9, ಕಾಲು ಚೀಲ, ಗುಂಡು ಸೂಜಿ, ಸೀಮೆ ಸುಣ್ಣ ಮೊದಲಾದ ಪದಗಳು ಇಂಗ್ಲಿಷ್ ಪದಗಳ ನೇರ ಅನುವಾದಗಳು, ವಿವರಣಾತ್ಮಕ ಅನುವಾದಗಳು, ತದ್ಭವಗಳು ಮೇಲಿನ ಯಾರೂ ಅಲ್ಲ, ಅಂದರೆ ಮೇಲಿನ ಯಾವುದೂ ಅಲ್ಲ, ನಮ್ಮಲ್ಲೇ ಇದ್ದ ಪದಗಳ ಜೀರ್ಣೋದ್ಧಾರ. ಇದಕ್ಕೂ ಅಷ್ಟೇ ನೀವು MH Krishnaiah ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಓದ್ಕೊಂಡ್ರೆ ಕವರ್ ಆಗುತ್ತೆ. ಅದು ಅದ್ರ ಜೊತೆ ಬೇಕು ಅಂದರೆ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಎಂ ಚಿದಾನಂದ ಮೂರ್ತಿ ಅವ್ರ ಪುಸ್ತಕ. ಅವಲ್ದಲ್ಲೇ ಇನ್ನೂ ಬೇರೆ ಪುಸ್ತಕದಲ್ಲೂ ಇದೆ, ನೀವು ಬೇಕಾದ್ರೆ ಅದನ್ನು ಓದ್ಕೋಬೋದು. ನಾನೊಂದು ಎರಡು ಪುಸ್ತಕನ ನಿಮಗೆ ಸಜೆಸ್ಟ್ ಮಾಡ್ತೇನೆ. ಸಾಕ್ಸ್ ಅನ್ನುವಂಥ ಒಂದು ವಸ್ತು ಬಂತು. ಆಗ ನಾವು ಅದಕ್ಕೊಂದು ಪದನ ಹೇಳ್ಬೇಕಿತ್ತು. ನಮ್ಮಲ್ಲೇ ಮೊದಲೇ ಕಾಲು ಅನ್ನುವಂಥ ಪದ ಇತ್ತು, ಕನ್ನಡ ಭಾಷೆಯಲ್ಲಿ ಉಪಯೋಗ ಆಗ್ತಾ ಇತ್ತು. ಇನ್ನೊಂದು ಚೀಲ ಅನ್ನುವಂಥ ಪದನೂ ಉಪಯೋಗ ಆಗ್ತಾ ಇತ್ತು. ಆದರೆ ಕಾಲು ಚೀಲ ಅಂತ ಪದ ಉಪಯೋಗ ಆಗ್ತಿರ್ಲಿಲ್ಲ. ಸಾಕ್ಸ್ ಬಂದ್ಮೇಲೆ ನಾವು ಕಾಲಿಗೆ ಅದನ್ನು ಹಾಕೊಳ್ತಾ ಇರೋದ್ರಿಂದ ಕಾಲು ಚೀಲ ಎರಡು ಪದ ಸೇರಿಸ್ಕೊಂಡು ಒಂದು ಪದ ಮಾಡ್ಕೊಳ್ತೀವಿ, ಕಾಲು ಚೀಲ. ಇದೇ ರೀತಿ ಗುಂಡು ಅನ್ನೋದು ಇತ್ತು, ಸೂಜಿ ಅನ್ನೋದು ಇತ್ತು. ಆದರೆ ಗುಂಡು ಸೂಜಿ ಅನ್ನೋದು ಇರಲಿಲ್ಲ. ಒಂದು ಹೊಸ ವಸ್ತುವಿನ ಆವಿಷ್ಕಾರ ಆದ್ಮೇಲೆ ನಾವೇನ್ ಮಾಡ್ದು, ಆ ವಸ್ತುವಿಗೆ ನಮ್ಮಲ್ಲಿರ್ತಕ್ಕಂಥ ಪದಗಳನ್ನ ತಗೊಂಡು ಗುಂಡು ಸೂಜಿ ಅಂತ ಮಾಡ್ಕೊಳ್ತೀವಿ. ಸೀಮೆ ಅನ್ನುವಂಥ ಪದ, ಸುಣ್ಣ ಅನ್ನುವಂಥ ಪದ ಎರಡೂ ಇತ್ತು. ಆದರೆ ಸೀಮೆ ಸುಣ್ಣ ಅನ್ನೋದು ಇರಲಿಲ್ಲ. ಯಾವುದೋ ಒಂದು ವಸ್ತಾಗಿ ಆವಿಷ್ಕಾರ ಆಗುತ್ತೆ, ಆ ವಸ್ತುಗೆ ಇಂಗ್ಲೀಷಲ್ಲಿ ಒಂದು ಹೆಸರನ್ನ ಕೊಡ್ತಾರೆ. ಆ ವಸ್ತು ಕನ್ನಡ ಮಾತನಾಡುವಂಥ ಪ್ರದೇಶಕ್ಕೆ ಬಂದಾಗ ಅದನ್ನ ಹಾಗೆ ಬಳಸ್ಕೊಳ್ತೀವಿ. ಕೆಲವೊಂದ್ಸರಿ ನಮ್ಮಲ್ಲೇ ಇದ್ದಂಥ ಪದಗಳನ್ನ ತಗೊಂಡು ನಾವು ಅದಕ್ಕೆ ಪದಗಳನ್ನ ಕಟ್ತೀವಿ. ಇದನ್ನ ವಿವರಣಾತ್ಮಕ ಅನುವಾದಗಳು ಅಂತ ಕರಿತೀವಿ. ಕ್ವಶನ್ 10, ಪ್ರಶ್ನೆ 10. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರು? ಕಮಲಾ ಹಂಪಾನ, ತ್ರಿವೇಣಿ, ಅನಸೂಯಮ್ಮ, ಜಯದೇವಿ ತಾಯಿ ಲಿಗಾಡೆ. 1974 48ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುತ್ತೆ. 48, 47 ಸಮ್ಮೇಳನದವರೆಗೆ ಮಹಿಳೆಯರು ಅಧ್ಯಕ್ಷರಾಗಿರಲ್ಲ ಅಥವಾ ಅಧ್ಯಕ್ಷೆ ಆಗಿರಲ್ಲ. 48ನೇ ಸಾಹಿತ್ಯ ಸಮ್ಮೇಳನದ ಈ ಗೌರವ ಸಿಗುತ್ತೆ. ನಿಮಗೆ ಬೇಕು ಅಂದರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ನೀವು ಕನ್ನಡ ಸಾಹಿತ್ಯ ಪರಿಷತ್ ವೆಬ್ಸೈಟಿಗೆ ಹೋದರೆ ಅಲ್ಲಿ ಬೇಕಾದಷ್ಟು ಮಾಹಿತಿ ಇದೆ. ಪ್ರತಿಯೊಂದು ಸಮ್ಮೇಳನದ ಬಗ್ಗೆನೂ ಮಾಹಿತಿ ನಿಮಗೆ ಸಿಗುತ್ತೆ.
ಆದರೆ ಇದುವರೆಗೂ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಯಾರೂ ಅಧ್ಯಕ್ಷ ಆಗಿಲ್ಲ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕಾಗಿದ್ದಾರೆ, ಆದರೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಯಾರೂ ಆಗಿಲ್ಲ. ಅದೊಂದು ನೋಟ್ ಮಾಡ್ಕೊಳ್ಳಿ. ಜಯದೇವಿ ತಾಯಿ ಲಿಗಾಡೆ. ಕ್ವಶನ್ ನಂಬರ್ 7, ಗಾದೆ ಎಂದರೆ ದೇವಬೇರಿ ಎಂದು ಹೇಳಿದವರು? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಅರಿಸ್ಟಾಟಲ್, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್, ಚಂದ್ರಶೇಖರ ಕಂಬಾರ. ಸ್ವಲ್ಪ ಈ ಥರ ಪ್ರಶ್ನೆಗಳು ಬಂದಾಗ ಆ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಅಂತ, ಈಗ ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾರು ಕೆಲಸ ಮಾಡಿದ್ದಾರೆ, ಅಥವಾ ಭಾಷಾ ವಿಜ್ಞಾನಕ್ಕೆ ಪ್ರಶ್ನೆ ಬಂದರೆ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾರು ಕೆಲಸ ಮಾಡಿದ್ದಾರೆ, ಛಂದಸ್ಸಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದಾಗ ಛಂದಸ್ಸಿಗೆ ಯಾರು ಕೆಲಸ ಮಾಡಿದ್ದಾರೆ, ಈ ಥರ ನೋಡಿದ್ರೆ ಸ್ವಲ್ಪ ಪ್ರಶ್ನೆಗಳನ್ನ ನೀವು ಗೆಸ್ ಮಾಡಿ ಬರಿಬೋದು. ಎಸ್, ಆನ್ಸರ್ ಮಾಡಿ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಗಾದೆ ಎಂದರೆ ದೇವಬೇರಿ ಅನ್ನುವಂಥ ಸ್ಟೇಟ್ಮೆಂಟ್ನ ಕೊಟ್ಟಂಥವ್ರು. ಕ್ವಶನ್ ನಂಬರ್ 8, ಮೈಸೂರು ಗೆಜೆಟ್ ಪತ್ರಿಕೆಯನ್ನು ಕರ್ನಾಟಕ ರಾಜ್ಯಪತ್ರ ಎಂದು ಹೆಸರು ಬದಲಾಯಿಸಿದ ವರ್ಷ? 65, 66, 67, 68. ನಿಮಗೆ ಈ ರೀತಿ ಪ್ರಶ್ನೆಗಳು ಬಂದಾಗ ಉತ್ತರ ಗೊತ್ತಿಲ್ಲ ಅಂದರೆ ನೀವು ಆನ್ಸರ್ನ ಪಿಕ್ ಮಾಡೋದು ಬೇಡ. ಅಂದರೆ ನಕಾರಾತ್ಮಕ ಅಂಕಗಳಿದ್ದಾಗ ಇಂಥ ಪ್ರಶ್ನೆಗಳನ್ನ ಬಿಡೋದು ಒಳ್ಳೆಯದು,
ಬಿಡೋದು ಒಳ್ಳೆಯದು.
KPSC ಪ್ರಕಟ ಮಾಡಿದಂಥ ಉತ್ತರ ಆಪ್ಷನ್ 4, 1968. ಮೈಸೂರು ಗೆಜೆಟ್ ಅಂತ ಇತ್ತು, ಅದನ್ನು ಕರ್ನಾಟಕ ಗೆಜೆಟ್ ಅಂತ, ಅಂದರೆ ಕರ್ನಾಟಕ ರಾಜ್ಯಪತ್ರ ಅಂತ ಹೆಸರು ಬದಲಾವಣೆ ಮಾಡ್ತಾರೆ. ಇದು ಸ್ವಲ್ಪ ನೋಡ್ತೀನಿ, ನನಗೆ ರಿವೈಸ್ಡ್ ಕೀ ಆನ್ಸರ್ ಸಿಗಲಿಲ್ಲ. Provisional key answer, official key answer ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡಿದೆ, ಯಾವುದು ಇದ್ರ ಬಗ್ಗೆ, ಯಾವುದು ಒಂದು ಸ್ವಲ್ಪ ಅದನ್ನು ಅಪ್ಲೋಡ್ ಮಾಡ್ಕೊಳ್ತೀನಿ ರಾಜ್ಯಪತ್ರದ್ದು. ಅಫಿಷಿಯಲ್ ವೆಬ್ಸೈಟಿಗೆ ಪ್ರವೇಶ ಮಾಡಿ ಅದನ್ನು ಒಂದ್ಸರಿ ಚೆಕ್ ಮಾಡಿದೆ, ನೋಡೋಣ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾಗುತ್ತಾ ಅಂತ. ಅಲ್ಲಿ ನನಗೆ ಸಿಕ್ಕಂಥ ಮಾಹಿತಿ ಕರ್ನಾಟಕ ರಾಜ್ಯಪತ್ರ ಈ ಥರ ಇದೆ. ಅಲ್ಲಿ ನೀವು ನಮ್ಮ ಬಗ್ಗೆ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಕೆಳಗಡೆ ವಿವರಣೆ ಬರುತ್ತೆ. ಅಲ್ಲಿ ಒಂದು ಲೈನ್ ಇದೆ, ಕರ್ನಾಟಕ ರಾಜ್ಯಪತ್ರವು 155 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಮೊದಲ ಬಾರಿಗೆ ರಾಜ್ಯಪತ್ರವು 1866ರಲ್ಲಿ ಮೈಸೂರು ರಾಜ್ಯಪತ್ರವಾಗಿ ಪ್ರಕಟವಾಯಿತು. ಸ್ವಾತಂತ್ರ್ಯ ನಂತರದಲ್ಲಿ ಮೈಸೂರು ರಾಜ್ಯಪತ್ರವೆಂದು ನಂತರ ನವೆಂಬರ್ 1973ರಿಂದ ಮೈಸೂರು ರಾಜ್ಯಪತ್ರವನ್ನು ಕರ್ನಾಟಕ ರಾಜ್ಯಪತ್ರವೆಂದು ನಾಮಕರಣ ಮಾಡಿದಾಗಿನಿಂದ ಕರ್ನಾಟಕ ರಾಜ್ಯಪತ್ರವೆಂದು ನಿಯಮಿತವಾಗಿ ಇದುವರೆಗೆ ಪ್ರಕಟಿಸಲಾಗುತ್ತಿದೆ ಅಂತ ಇದೆ. ನಾನು ಒಂದ್ಸರಿ ನೋಡ್ತೀನಿ ರಿವೈಸ್ಡ್ ಕೀ ಆನ್ಸರ್ ಏನಾದ್ರು ಗ್ರೇಸ್ ಕೊಟ್ಟಿದಾರ ಅಂತ. ಕೆಲವೊಂದ್ಸರಿ ಏನಾಗುತ್ತೆ, ರಿವೈಸ್ಡ್ ಕೀ ಆನ್ಸರ್ ಅಬ್ಜೆಕ್ಷನ್ ಹಾಕ್ಲಿಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ, ಅಥವಾ ಇಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ ಏನಾದರೂ ಮಾಹಿತಿ ಅಪ್ಡೇಟ್ ಆಗಿಲ್ದಾನೆ ಇರ್ಬೋದು. ನಿಮಗಿದು ಎರಡೂ ಗಮನದಲ್ಲಿ ಇರಲಿ, ಯಾಕೆಂದರೆ ಕೆಲವೊಂದ್ಸರಿ 68 ಇಲ್ದಲೆ 73 ಮಾತ್ರ ಇರ್ಬೋದು. ನನಗನ್ನಿಸ್ದಂಗೆ 73 ಸರಿ ಅಂತ ಅನಿಸುತ್ತೆ, ಯಾಕೆಂದರೆ ಹೆಸರು ಬದಲಾವಣೆ ಮಾಡಿದ್ಮೇಲೆ ಮೈಸೂರು ಅನ್ನೋ ಕಡೆ ಬಹುತೇಕ ಎಲ್ಲ ಕಡೆ ಕರ್ನಾಟಕ ಅನ್ನುವಂಥ ಹೆಸರು ಬರುತ್ತೆ.
ನೀವು ಸಾಹಿತ್ಯ ಪರಿಷತ್ ವೆಬ್ಸೈಟಿಗೆ ಹೋದರೆ ಅಲ್ಲಿ ನಿಮಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮಾಹಿತಿ ಇದೆ. ಸಮ್ಮೇಳನಗಳು ಅಂತ ಒಂದು ಮೆನು ಇದೆ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ಮತ್ತು ಇಲ್ಲಿ ಮನುಷ್ಯ ಜಾತಿ ತಾನೊಂದೇವಲಂ ಅನ್ನೋ ಸಾಲು, ಟ್ಯಾಗ್ಲೈನ್, ಇದು ಪಂಪನ ಆದಿಪುರಾಣದಲ್ಲಿ ಬರುವಂಥ ಸಾಲು, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನೋಡ್ಕೊಂಡು ಇದರಲ್ಲಿ ಸಾಹಿತ್ಯ ಸಮ್ಮೇಳನ 48 ಮಂಡ್ಯ, ಮೇ ಜೂನ್ 1974. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಗಳು ಲಭ್ಯ ಆಗ್ತವೆ. 68 ಅಂತ ಆನ್ಸರ್ ಇಟ್ಕೊಂಡಿರಿ, ಅದೊಂದ್ಸರಿ ನಾನು ಚೆಕ್ ಮಾಡಿ ನಿಮಗೆ ಹೇಳ್ತೀನಿ. ಕ್ವಶನ್ ನಂಬರ್ 11, ಅವಿಭಾಜ್ಯವಾದ ಸ್ವತಂತ್ರ ರೂಪಗಳೇ ಧ್ವನಿಗಳು, ವಾಕ್ಯಗಳು, ಪದಗಳು, ನಾಮಪದ. ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೆ ತುಂಬ ಸರಿ ಕ್ಲಾಸ್ ಮಾಡಿದ್ದೀನಿ, ಧ್ವನಿ, ಧ್ವನಿಮ, ಆಕೃತಿಮ ಇವುಗಳ ಬಗ್ಗೆ. ಈ ಪ್ರಶ್ನೆ ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ನಾನು ನಿಮಗೆ ನೋಟ್ ಮಾಡ್ತೀನಿ, ಸಾರಿ ನೋಟ್ ಮಾಡಿಸ್ತೀನಿ, ಅದನ್ನು ಬರ್ಕೊಳ್ಳಿ, ಆಮೇಲೆ ಆನ್ಸರ್ ಮಾಡಿರಂತೆ. ವ್ಯಾಕರಣವನ್ನು ಓದಬೇಕಾದ್ರೆ ಅಕ್ಷರ ಅಂತೀವಿ, ಅವನೇ ಭಾಷಾ ವಿಜ್ಞಾನದಲ್ಲಿ ಧ್ವನಿ ಅಂತ ಕರೀತಾರೆ. ಉದಾಹರಣೆಗೆ ಒಂದು ಮಾ ಅನ್ನೋದು ಧ್ವನಿ, ಎರಡನೇದು ರಾ ಅನ್ನೋದು ಧ್ವನಿ, ಮೂರನೇದು ಯಾವ್ದು ಬೇಕಾದ್ರೂ ನೀವು ಗಾ ಅನ್ನೋದು ಧ್ವನಿ. ಇವನ್ನ ಧ್ವನಿಗಳು ಅಂತ ಕರಿತೀವಿ. ಈ ಧ್ವನಿಗಳನ್ನು ಸೇರಿಸಿ ಒಂದು ಆಕೃತಿ ಮಾಡ್ಕೊಳ್ತೀವಿ. ಆ ಆಕೃತಿ ಯಾವ ರೀತಿ ಮಾಡ್ಕೊಳ್ತೀವಿ ಅಂದರೆ ಮರ ಅಂತ ಮಾಡ್ಕೋಬೋದು, ಅಥವಾ ಗರ ಅಂತ ಮಾಡ್ಕೋಬೋದು, ಅಥವಾ ಮಗ ಅಂತ ಮಾಡ್ಕೋಬೋದು. ಇವು ಆಕೃತಿಗಳು. ಇವನ್ನೇ ನಾವು ಆಕೃತಿಮ ಅಂತ ಕರಿತೀವಿ. ವ್ಯಾಕರಣದಲ್ಲಿ ಏನು ಪದಗಳು ಅಂತ ಹೇಳ್ತೀವಲ್ಲ, ಪದಗಳು ಅವೇ ಭಾಷಾ ವಿಜ್ಞಾನದಲ್ಲಿ ಆಕೃತಿಮ ಅಂತ ಕರಿತೀವಿ. ಅರ್ಥರಹಿತ ಕನಿಷ್ಠ ಭಾಷಾ ಘಟಕ.
ಕನಿಷ್ಠ ಭಾಷಾ ಘಟಕ. ಅರ್ಥ ಸಹಿತ ಕನಿಷ್ಠ ಭಾಷಾ ಘಟಕ. ಎರಡನ್ನ ನೋಟ್ ಮಾಡ್ಕೊಳ್ಳಿ. ಅರ್ಥರಹಿತ ಅಂತ ಇದ್ರೆ ಧ್ವನಿ, ಅರ್ಥ ಸಹಿತ ಅಂತ ಇದ್ರೆ ಆಕೃತಿಮ. ಅಲ್ಲಿ ಅವಿಭಾಜ್ಯ ರೂಪಗಳು ಅಂತ ಇದೆ. ಅವಿಭಾಜ್ಯ ಅಂದರೆ ವಿಭಜಿಸಲಿಕ್ಕೆ ಆಗಲ್ಲ ಅಂತ. ಈಗ ಉದಾಹರಣೆಗೆ ಮರ ಅಂತ ಇದೆಯಲ್ಲ, ಮಗ ಅಂತ ಇದೆಯಲ್ಲ, ಇವು ಆಕೃತಿಮಗಳು. ಇವನ್ನ ವಿಭಜನೆ ಮಾಡೋಕ್ಕಾಗಲ್ಲ. ವಿಭಜನೆ ಮಾಡ್ಬೋದು. ಯಾವ ರೀತಿ? ಮ, ಆ, ರ, ಆ ಈ ರೀತಿ ಮಾಡ್ಬೋದು. ಮಾಡಿದ್ರೆ ಅರ್ಥ ಇರಲ್ಲ. ಹಾಗಾಗಿ ನಾವು ಆಕೃತಿಮಗಳನ್ನು ಅವಿಭಾಜ್ಯ ಘಟಕಗಳು ಅಂತ ಕರಿತೀವಿ. ವಿಭಾಗ ಅಥವಾ ವಿಭಾಜ್ಯ ಮಾಡಬಹುದು, ಮಾಡಿದ್ರೆ ಅರ್ಥ ಇರಲ್ಲ. ನಿಮಗೆ ಇದ್ರ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ, ಬೇಕಾದ್ರೆ ನಾನು ಕ್ಲಾರಿಫೈ ಮಾಡ್ತೀನಿ. ಧ್ವನಿ ಮತ್ತು ಆಕೃತಿಮಗಳು. ಕ್ವಶನ್ ನಂಬರ್ 11, ಇದಕ್ಕೆ ಉತ್ತರ ಪದಗಳು. ನೀವು ಬೇಕಾದ್ರೆ ಬ್ರಾಕೆಟಲ್ಲಿ ಅದನ್ನು ಆಕೃತಿಮ ಅಂತಲೂ ನೋಟ್ ಮಾಡ್ಕೊ. ನೆಕ್ಸ್ಟು 12ನೇ ಪ್ರಶ್ನೆ, ಹೊರಬಾಗಿಲು ಎಂಬುದು ಡ್ಯಾಶ್ ಸಮಾಸ. ಕ್ರಿಯಾ ಸಮಾಸ, ಗಮಕ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ. ಬಾಗಿಲಿನ ಹೊರಗು ಅಂಶಾಂಶಿ ಭಾವದಿಂದ ಕೂಡಿರ್ತಕ್ಕಂಥದ್ದು ಅಂಶಿ ಸಮಾಸ.
ಅದನ್ನು ಅವ್ಯಯೀ ಭಾವ ಸಮಾಸ ಅಂತಲೂ ಕರೀತಾರೆ. ಕೇಶಿರಾಜ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣದಲ್ಲಿ ಅವ್ಯಯೀ ಭಾವ ಅಂತಲೇ ಕರೆದಿರೋದು. ಮುಂದೆ ಭಟ್ಟಕಳಂಕ ಅಂಶಿ ಸಮಾಸ ಅಂತ ಕರೀತಾನೆ. ಹೊಸಗನ್ನಡದಲ್ಲಿ ಅವ್ಯಯೀ ಭಾವ ಸಮಾಸ ಅನ್ನೋದಕ್ಕಿಂತ ಅಂಶಿ ಸಮಾಸ ಅಂತಾನೆ ಇರುವಂಥದ್ದು. ಹೊರಬಾಗಿಲು ಅಂಶಿ ಸಮಾಸ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ರೆ ನೀವು ಕೇಳ್ಬೋದು. ಅಥವಾ ಸಾಮಾನ್ಯ ಕನ್ನಡಕ್ಕೆ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಬೇರೆ ಏನಾದ್ರು ಡೌಟ್ಸ್ ಇದ್ರೆ ನೀವು ಕೇಳಿ. Okay, thank you. ಲೈವಿಗೆ ಬಂದಂಥ ಎಲ್ರಿಗೂ ಧನ್ಯವಾದ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ಗ್ರೂಪ್ ಅಡ್ಮಿನ್ಗಳಾಗಿದ್ದರೆ ಅಲ್ಲೂ ನೀವು ಲಿಂಕನ್ನು ಶೇರ್ ಮಾಡಿ. ನನ್ನ Samarth Academy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.